ಹುಟ್ಟಿ ಬಂದಿದೆಯಮ್ಮ ತಾಯಿ ನಿನ್ನ ಉಪಕಾರವನ್ನು ಮರೆಯಲಂತು ನಾನು. ಅಮ್ಮ ನಿನ್ನ ಉಪಕಾರವನ್ನು ಮರೆಯಲಂತು ನಾನು. ತಾಯಿ ನಿನ್ನ ಉಪಕಾರವನ್ನು ಮರೆಯಲಂತು ನಾನು. ಬಾಣಂತಿ ನಿನ್ನ ಜನ್ಮ ರಕ್ತ ನದಿವಾಯಿತಮ್ಮ. ಬಾಣಂತಿ ನಿನ್ನ ಜನ್ಮ ರಕ್ತ ನದಿಯಾಯಿತಮ್ಮ. ಆ ನಿನ್ನ ನೋವು ನಲವು ಲೋಕದಲ್ಲಿ ಯಾರಿಗೆ ಅಮ್ಮ? ಆ ನಿನ್ನ ನೋವು ನಲವು ಲೋಕದಲ್ಲಿ ಯಾರಿಗೆ ಅಮ್ಮ? ಮಾಂಸ ಮುದ್ದೆಯಾದ ನನ್ನ, ಮಾಂಸ ಮುದ್ದೆಯಾದ ನನ್ನ ತಿದ್ದಿ ತೀಡಿ ಬೆಳೆಸಿದೆ ಅಮ್ಮ, ಜೋಗುಳ ಹಾಡಿದೆ ಅಮ್ಮ. ಅಳುವುದನಿಯು ಕೇಳಿದೊಡನೆ ಅವಸರಾಗಿ ಬಂದೆ ಅಮ್ಮ. ತಾಯಿ ನಿನ್ನ ಉಪಕಾರವನ್ನು ಮರೆಯಲೆಂತು ನಾನು. ಅಳುವುದನಿಯು ಕೇಳಿದೊಡನೆ ಅವಸರಾಗಿ ಬಂದೆ ಅಮ್ಮ. ಅಳುವುದನಿಯು ಕೇಳಿದೊಡನೆ ಅವಸರಾಗಿ ಬಂದೆ ಅಮ್ಮ. ಎತ್ತಿ ಎದೆಗೆ ಅಪ್ಪಿಕೊಂಡು ಜೇನುತುಪ್ಪ ಕುಡಿಸಿದೆಯಮ್ಮ. ಎತ್ತಿ ಎದೆಗೆ ಅಪ್ಪಿಕೊಂಡು ಜೇನುತುಪ್ಪ ಕುಡಿಸಿದೆಯಮ್ಮ. ರೋಗ ರುಜಿಯು ಬಾರದಂತೆ, ರೋಗ ರುಜಿಯು ಬಾರದಂತೆ ನೋಡಿ ನಂಜು ಕುಡಿಸಿದೆಯಮ್ಮ. ನನ್ನ ಪ್ರಾಣ ನಿನ್ನದಾಗಿ ನೀನು ಕಳೆದೆ ತಾಯಮ್ಮ. ತಾಯಿ ನಿನ್ನ ಉಪಕಾರವನ್ನು ಮರೆಯಲಂತು ನಾನು. ಅಮ್ಮ ನಿನ್ನ ಉಪಕಾರವನ್ನು ಮರೆಯಲಂತು ನಾನು. ಲೋಕ ಪೂಜ್ಯನಾದರೇನು ನಿನ್ನ ಸ್ಮರಣೆ ಮಾಡುವೆ ನಮ್ಮ. ಲೋಕ ಪೂಜ್ಯನಾದರೇನು ನಿನ್ನ ಸ್ಮರಣೆ ಮಾಡುವೆ ನಮ್ಮ. ವೇದಶಾಸ್ತ್ರ ಅರಿತಾರೇನು ನಿನ್ನ ಮರೆಯಲಾರ ನಮ್ಮ. ವೇದಶಾಸ್ತ್ರ ಅರಿತಾರೇನು ನಿನ್ನ ಮರೆಯಲಾರ ನಮ್ಮ. ಹೆತ್ತ ನಿನ್ನ ಋಣ ತೀರಿಸಲು, ಹೆತ್ತ ನಿನ್ನ ಋಣ ತೀರಿಸಲು ಎಷ್ಟು ಜನ್ಮ ಸಾಲದಮ್ಮ. ಭೂಮಿಗಿಂತ ನಿನ್ನ ತೂಕ ಹೆಚ್ಚಾಯ್ತು ನೋಡಮ್ಮ. ಬುದ್ಧಿ ಬಸವ ಸಾಕ್ಷಿ ಅಮ್ಮ. ತಾಯಿ ನಿನ್ನ ಉಪಕಾರವನ್ನು ಮರೆಯಲಂತು ನಾನು. ಅಮ್ಮ ನಿನ್ನ ಉಪಕಾರವನ್ನು ಮರೆಯಂತು ನಾನು. ಮಂಗಳಾರತಿಯಲ್ಲಿ.